ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Iran ಮತ್ತು Israel ನ ನಡುವೆ ಕದನ ವಿರಾಮ ಘೋಷಣೆ ಮಾಡಿದ್ದು Trump. ಆಮೇಲೆ ಇಬ್ಬರಿಗೆ ಸದ್ಯಕ್ಕಂತೂ ಒಪ್ಕೊಂಡಿದ್ದಾರೆ. ಆದರೆ ಅಸಲಿ ಟ್ವಿಸ್ಟ್, khamenei ಖಲಾಸ. ಕದನ ವಿರಾಮದ ನಾಟಕವಾಡಿದ Trump ಅಸಲಿಯತ್ತು ಈಗ ಬಯಲಾಗ್ತಾ ಇದೆ ನೋಡಿ. Israel ಗೂ ಶಾಕ್ ಕೊಟ್ಟ America. ಬಹಳ ಡೀಟೇಲ್ ಆಗಿ ಆ ಎಲ್ಲ ಇನ್ಫಾರ್ಮೇಶನ್ ನಿಮ್ಮ ಮುಂದೆ ಇಡ್ತೀವಿ. ಹಿಸ್ಟ್ರಿ ರಿಪೀಟ್ ಆಗಿದೆ ಮತ್ತೊಮ್ಮೆ. ಮಾಹಿತಿ ನೋಡ್ತಾ ಹೋಗೋಣ ಒನ್ ಬೈ ಒನ್. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಬೆಳಗ್ಗೆನೆ ನಾವು ಒಂದು ಪ್ರಶ್ನೆಯನ್ನ ಜನರ ಮುಂದೆ ಇಟ್ಟಿದ್ವಿ. ಸರಿ, ಏನು ಸಿಕ್ತು Israel ಗೆ ಈಗ? ನ್ಯೂಕ್ಲಿಯರ್ ವೆಪನ್ನ ಎಲಿಮಿನೇಟ್, ಅಂದರೆ ಅವರ ನ್ಯೂಕ್ಲಿಯರ್ ಪ್ರೋಗ್ರಾಮ್ನೇ ಎಲಿಮಿನೇಟ್ ಮಾಡಿಬಿಡ್ತೀವಿ ಅಂತ ಅಟ್ಯಾಕ್ ಮಾಡಿದ್ದು. Israel ಮಾಡಿದ್ದ, America ಮಾಡಿಸಿದ್ದ? ಅಲ್ಲಿ ನ್ಯೂಕ್ಲಿಯರ್ ರೇಡಿಯೋ ಆಕ್ಟಿವ್ ಲೀಕೇಜ್ ಏನಾದರೂ ಡಿಟೆಕ್ಟ್ ಆಗಬೇಕಿತ್ತು, ಅದು ಆಗಿಲ್ಲ ಅಂತ ವಿಶ್ವಸಂಸ್ಥೆ ವಾಚ್ ಡಾಗ್ ಕೂಡ ಹೇಳಿದೆ. ಸ್ಯಾಟಲೈಟ್ ಇಮೇಜು ಸಿವಿಯರ್ ಡ್ಯಾಮೇಜ್ ಎಲ್ಲ ಆಗಿದೆ. ಬಾಂಬ್ ಹಾಕಿದಾಗ ಡ್ಯಾಮೇಜ್ ಆಗದೆ ಇರುತ್ತಾ ಜಾಗ? But nuclear weapon radio active programme ಎಲ್ಲಿ ತೋರಿಸ್ತಾ America? Israel ತೋರಿಸೋದಕ್ಕಾಗ್ತಾ ಆಗ್ಲಿಲ್ಲ ಅಲ್ವಾ? ಅಸಲಿಗೆ ಇದೊಂದು ಕಟ್ಟು ಕಥೆ America ಕಟ್ಟಿದ್ದು ಅಂತಾನೆ ಈಗ ಬರ್ತಾ ಇರೋದು ನ್ಯೂಸ್. ಏನಕ್ಕೆ ಕಟ್ಟು ಕತೆ ಕಟ್ತು America? ಹಾಗಾದ್ರೆ ಅಮೆರಿಕದ ಟಾರ್ಗೆಟ್ ನ್ಯೂಕ್ಲಿಯರ್ ಪ್ರೋಗ್ರಾಮ್ ಅಲ್ವೇ ಅಲ್ಲ, ಬದಲಾಗಿ khamenei, Iran ಅಂತಹದ್ದೊಂದು ತೈಲ ಮತ್ತು ಅನಿಲ ನಿಕ್ಷೇಪ ಇರುವಂಥ ರಾಷ್ಟ್ರವನ್ನ ಕಂಟ್ರೋಲ್ಗೆ ತಗೊಳ್ಳುವಂಥ ಯುದ್ಧ ಎಷ್ಟೋ ದಶಕಗಳಿಂದ ಸಾಕೊಂಡು ಬಂದಿದೆ. ಆ ಭಾಗದಲ್ಲಿ ಮಿಡಲ್ ಈಸ್ಟಲ್ಲಿ Israel ಎಲ್ಲ ರಾಷ್ಟ್ರಗಳನ್ನ ಕಂಟ್ರೋಲ್ ಮಾಡುವ ಒಂದು ಅಸ್ತ್ರ ಅವ್ರಿಗೆ. Israel ಮೂಲಕ ಯಾರ್ಯಾರನ್ನು ಹೆಂಗೆ ಹೆಂಗೆ ಆಟ ಆಡಿಸ್ಬೇಕೋ ಆಟ ಆಡಿಸ್ತಾರೆ. ಸೌದಿ ಅರೇಬಿಯಾ ಹುಷಾರ್, Israel ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರೆ ನಾವೇ ನಿಮ್ಗೆ ಹೆಲ್ಪ್ಗೆ ಬರಬೇಕು, ನಿಮ್ಮ ಹತ್ರ ಸ್ಟ್ರಾಂಗ್ ಆಗಿರೋ ಮಿಲಿಟರಿ ಇಲ್ಲ ಅಂತಾರೆ. Israel ತೋರಿಸಿ ಅವ್ರಿಗೆ ಹೆದರಿಸ್ತಾರೆ, Iran ಹೆದರಿಸ್ತಾರೆ, ಇನ್ನೊಂದು ಮಾಡ್ತಾರೆ. Israel ಅವ್ರಿಗೊಂದು ಸೂತ್ರದ ಬೊಂಬೆ. ಈಗ Iran ಯಾವ ರೀತಿ ಹೊಡಿಬೇಕೋ ಹೊಡೆಸಿ ಧ್ವಂಸ ಮಾಡಿ khamenei ಹೋಗ ಬಂಕರ್ ಸೇರಿ ಎಲ್ಲ ಆಯ್ತು, ಯುದ್ಧ ವಿರಾಮ ಘೋಷಣೆ ಆಯ್ತು. ಏನ್ ಸಿಕ್ತು? ಏನು ಸಿಗ್ಲಿಲ್ಲ ಅಲ್ವಾ? ಯುದ್ಧದ ಉದ್ದೇಶ ಇದ್ದಿದ್ದು ಎರಡು, ಒಂದು khamenei ಇಳಿಸ್ಬೇಕು ಇಲ್ಲ ಮುಗಿಸ್ಬೇಕು, ಮತ್ತು ನ್ಯೂಕ್ಲಿಯರ್ ಪ್ರೋಗ್ರಾಮ್ನ ಎಲಿಮಿನೇಟ್ ಮಾಡಬೇಕು. ಯಾವ್ದಾಗಿದೆ? ಆದ್ರೂ ಕದನ ವಿರಾಮ ಆಗಿದೆ. ಯಾಕಾಯ್ತು? ಆಗಬೇಕಿತ್ತು. ಯಾಕಂದ್ರೆ ಅಮೆರಿಕದ ಏರ್ ಬೇಸ್ಗಳ ಮೇಲೆಲ್ಲ ಯುದ್ಧ ಶುರುವಾಯಿತು, ಅಟ್ಯಾಕ್ ಮಾಡೋಕೆ ಶುರು ಮಾಡಿಬಿಡ್ತು Iran. ಅಲ್ಲೂ ಕೂಡ ವಿಧ್ವಂಸ ಆಗ್ಬಿಟ್ರೆ ಲಾಸು ಅಮೆರಿಕಾಗೆ. Russia ಒಳಗಿಂದೊಳಗೆ ಸಪೋರ್ಟ್ ಮಾಡ್ತಿರುತ್ತೆ, ಚೀನಾ ಸಪೋರ್ಟ್ ಶುರು ಮಾಡುತ್ತೆ. ಬೇಡ, ಇದು ಇಲ್ಲಿಗೆ ನಿಲ್ಸೋಣ, khamenei ಮುಗಿಸೋದು ಹೆಂಗೆ ಅಂತ ಗೊತ್ತು ಅಂತ ಹೊಸ ಗೇಮನ್ನು ಶುರು ಮಾಡಿರುತ್ತೆ. ಈಗ khamenei ಖಲಾಸ್ ಆಗೋದು ಗ್ಯಾರಂಟಿ. ಅದು ಜೀವ ಹೋಗೋ ಮೂಲಕವೋ ಅಥವಾ ಬರೀ ಕುರ್ಚಿ ಹೋಗೋ ಮೂಲಕವೋ ಅನ್ನೋದಷ್ಟೇ ಪ್ರಶ್ನೆ. ಈಗ ಖಮೇನಿಯನ್ನ ರೀಪ್ಲೇಸ್ ಮಾಡೋಕೆ ರೆಡಿ ಆಗೇ ಬಿಟ್ಟಿದ್ದಾನೆ. ನೋಡಿ, ಈ ಕದನ ವಿರಾಮ, ಈ ಗಲಾಟೆ ಎಲ್ಲ ಆಗ್ತಿರೋ ಹೊತ್ತಲ್ಲೇ ಯಾರತ Iran ನ exiled crown prince Reza Pahlavi ಆತ ತಾನು ಟೇಕ್ ಓವರ್ ಮಾಡೋಕೆ ರೆಡಿ ಇದ್ದೀನಿ, khamenei ನಿಜಕ್ಕೂ ಕೂಡ ಕೆಳಗಿಳಿಲೇಬೇಕು ಅನ್ನುವಂಥ ಎಚ್ಚರಿಕೆಯನ್ನ ಕೊಟ್ಟಿರೋದು. ಈತ ಕಂಪ್ಲೀಟ್ ಆಗಿ America ನಿಯಂತ್ರಣದಲ್ಲಿರುವಂಥ ಸೋ ಕಾಲ್ಡ್ ಕ್ರೌನ್ ಪ್ರಿನ್ಸ್. ಆತ ಬಂದು ಕೂರೋದು ಬಹುತೇಕ ಫಿಕ್ಸ್. ಆತನನ್ನು ಕೂರಿಸ್ತಾರೆ. ಎಲ್ಲ ಕಡೆ ಮಾಡ್ಕೊಂಡು ಬಂದಿರೋದು ಇದೇ America, ಇಲ್ಲಿ ಮಾಡ್ತಿರೋದು ಇದೆ. ಈಗ ಖಮೇನಿಯನ್ನ ಖಲಾಸ್ ಮಾಡೋದೇ ಅಮೆರಿಕದ ಮೇನ್ ಟಾರ್ಗೆಟ್ ಅನ್ನೋದು ಬಟಾ ಬಯಲಾಗ್ತಿದೆ ಸಾಕ್ಷಿ ಸಮೇತ. ಯಾಕಂದ್ರೆ ನ್ಯೂಕ್ಲಿಯರ್ ಬಾಂಬ್ ಅಲ್ಲಿ ಇರ್ಲೇ ಇಲ್ಲ ಅನ್ನೋದನ್ನ ತುಳಸಿ ಗಬ್ಬಾರ್ಡ್ ಕ್ಲಿಯರ್ ಮಾಡಿ ಹೇಳಿದ್ರು. ಅಮೆರಿಕದ ಇಂಟೆಲಿಜೆನ್ಸ್ ವಿಂಗ್ ನ ಚೀಫ್ ಪಕ್ಕಾ ಇನ್ಫಾರ್ಮೇಶನ್ ಕೊಟ್ಟಿದ್ರು. ಏನಂತ? Tulsi Gabbard national intelligence head ಆಕೆ, ನೋ ನ್ಯೂಕ್ಲಿಯರ್ ಬಾಂಬ್, Iran ನಲ್ಲಿ ನೋ ನ್ಯೂಕ್ಲಿಯರ್ ಬಾಂಬ್ ಅಂತ ಕ್ಲಿಯರ್ ಆಗಿ ಹೇಳಿದ್ರು. ಅಷ್ಟೇ ಅಲ್ಲ, America ಸರ್ಕಾರದ annual threat assessment report March 18ಕ್ಕೆ submit ಆಗಿದ್ದು, ಅದು ಕೂಡ ಯಾವುದೇ ನ್ಯೂಕ್ಲಿಯರ್ ವೆಪನ್ ಅಲ್ಲಿ ರೆಡಿ ಆಗ್ತಿಲ್ಲ, 2023ರಲ್ಲೇ ಅಂತಹ ಪ್ರಯತ್ನವನ್ನು ನಿಲ್ಲಿಸಿಬಿಟ್ಟಿದ್ದಾರೆ. khamenei ಅಂಥ ಧೈರ್ಯ ತೋರಿಸ್ತಿಲ್ಲ ಅನ್ನೋದನ್ನ ಪಕ್ಕಾ ಕೊಟ್ಟಿತ್ತು. ಮೊನ್ನೆ ಅಷ್ಟೇ ಹೇಳಿದ್ರು, ನಮ್ಮವ್ರ ರಿಪೋರ್ಟು ನೋ ನ್ಯೂಕ್ಲಿಯರ್ ಬಾಂಬ್ ಅಂತ ಬಂದಿತ್ತು, ಅದ್ರಲ್ಲಿ ನ್ಯೂಕ್ಲಿಯರ್ ಬಾಂಬ್ ಇದೆ ಇದೆ ಅಂತ ಒತ್ತಿ ಒತ್ತಿ ಹೇಳ್ತಾ ಇದ್ದ Trump. ಅಸಲಿ ಟಾರ್ಗೆಟ್ ಇದ್ದಿದ್ khamenei, ನ್ಯೂಕ್ಲಿಯರ್ ಬಾಂಬ್ ಅಲ್ಲ. ಬಂಕರ್ ಬಸ್ಟರ್ಗಳು ಬಂದು ಹಾಕಿದ್ವು. ಇದೆಲ್ಲ ಒಂದು ನಾಟಕ, ಬೃಹನ್ ನಾಟಕ. Iran ಮುಗೀತು, Israel ಕೂಡ ಬಹಳ ದೊಡ್ಡ ಪೆಟ್ಟನ್ನ ತಿಂತು. ಲಾಭ ಯಾರಿಗಾಯ್ತು? ಅಮೆರಿಕಾಗೆ. ಈಗ Iran ನ ಸಂಪೂರ್ಣ ಕಂಟ್ರೋಲ್ ಅಮೆರಿಕಾಗೆ ಬರುತ್ತೆ. ಹೊಸ ರಾಜನನ್ನ ತಂದು ಅಲ್ಲಿ ಒಬ್ಬ ರಾಜವಂಶಸ್ಥನನ್ನು ತಂದು ಕೂರಿಸ್ತಾರೆ. ಕಂಪ್ಲೀಟ್ ಆಗಿ America ಹೇಳದಂತೆ Iran ನಡಿಬೇಕು. ಅಲ್ಲಿನ ತೈಲ ಮತ್ತು ಅನಿಲ ನಿಕ್ಷೇಪಗಳು ಅವರ ಕಂಟ್ರೋಲ್ಗೆ, ಬಿಸ್ನೆಸ್ ಎಲ್ಲ ಅವ್ರು ಹೇಳ್ದಂಗೆ ನಡಿಬೇಕು. ಜಗತ್ತನ್ನ ಆಡಿಸ್ಬೇಕು ಅವರು, ಅಷ್ಟೇ ಅವರ ಉದ್ದೇಶ. ಇತಿಹಾಸದಲ್ಲಿ ಏನಾಗಿತ್ತು ಅದು ಮತ್ತೊಮ್ಮೆ ರಿಪೀಟ್ ಆಗಿದೆ. ಅಂದ್ರೆ ಇತಿಹಾಸದಲ್ಲಿ ನೋಡಿದ್ರೆ Iran ನ ಹಿತಾಸಕ್ತಿಗೋಸ್ಕರ ಯಾರಾದ್ರೂ ಅಲ್ಲಿ ನಾಯಕ ಬಂದ್ರೆ, ಅಂದ್ರೆ ಹಿಂದೆ ಬ್ರಿಟಿಷರದ್ದು ಕಂಟ್ರೋಲ್ ಇತ್ತು ಇವರ ತೈಲ ಕಂಪನಿಗಳು ನಿಕ್ಷೇಪದ ಮೇಲೆ. ಬ್ರಿಟಿಷರು, America ಮತ್ತು ಸೋವಿಯತ್ ಮೂವರ ಪೈಪೋಟಿ ಇತ್ತು ಅಲ್ಲಿ ನಿಯಂತ್ರಣ ಸಾಧಿಸೋದಿಕ್ಕೆ. ಬ್ರಿಟಿಷರು ಯಾವಾಗ ಅಲ್ಲಿನ ಒಬ್ಬ ನಾಯಕ ರಾಷ್ಟ್ರೀಕರಣ ಮಾಡ್ತಾರೋ ಆಗ ಆತನನ್ನ ಮುಗಿಸುವ ಸ್ಕೆಚ್ ಹಾಕ್ತಾರೆ. America ಬ್ರಿಟಿಷರು ಸೇರ್ಕೊಂಡು ದಂಗೆ ಎಬ್ಬಿಸ್ತಾರೆ. ಆಂತರಿಕ ಯುದ್ಧವನ್ನ ಸೃಷ್ಟಿ ಮಾಡೋದು, ದಂಗೆ ಎಬ್ಬಿಸೋದು, ಅವರು ಮಸೀದಿಯಿಂದ ಹೊರಗಡೆ ಬರ್ತಿರುವಾಗ ಇನ್ನೆಲ್ಲೋ ಹೋಗ್ತಾ ಇರುವಾಗ ಟಾರ್ಗೆಟ್ ಮಾಡಿ ಅನ್ನೋನ್ ಗನ್ ಮ್ಯಾನ್ಗಳಂತಾರಲ್ಲ ಆ ರೀತಿಯಲ್ಲಿ ಹೊಡೆದು ಬಿಸಾಕೋದು, ಇದನ್ನ ಮಾಡ್ಕೊಂಡೇ ಬಂದಿದ್ದಾರೆ. Iran ಸದಾ ತಮ್ಮ ಕಂಟ್ರೋಲಲ್ಲಿ ಇರಲೇಬೇಕು. ಯಾರು ಪಾಶ್ಚಿಮಾತ್ಯ ರಾಷ್ಟ್ರಗಳ ತಾಳಕ್ಕೆ ಕುಣಿಯಲ್ಲ ಅಂತ ಅನ್ಸತ್ತಲ್ಲ, ಅಲ್ಲಿ ಫಿನಿಶ್ ಆಗತ್ತೆ. ಇರಾಕ್ನಲ್ಲಾಗಿದ್ದೇನು, ಅಲ್ಲಿ ಏನು ಸಿಕ್ತು ಅಮೆರಿಕಾಗೆ? ಏನೋ ಇದೆ ದೊಡ್ಡದಾಗಿ ಅಂತ ಹೋದ್ರು, ಹೊಡೆದ್ರು, ಏನೂ ಸಿಗ್ಲಿಲ್ಲ. ಇರಾಕ್ ಧ್ವಂಸ ಆಯ್ತು. ಲಿಬಿಯಾ, ವಿಯೆಟ್ನಾಂ, ಈಗ ಬಾಂಗ್ಲಾದಲ್ಲಿ ಮಾಡಿದ್ದೇನು, ಶೇಖ್ ಹಸೀನಾ ಮಾತು ಕೇಳ್ತಿಲ್ಲ, ಇಂಡಿಯಾ ಜೊತೆ ಟೈ ಅಪ್, ಎರಡೂ ದೇಶಗಳ ಅಭಿವೃದ್ಧಿ, ಬಾಂಗ್ಲಾಗೂ ಹೆಲ್ಪ್ ಆಗ್ತಿತ್ತು, ಭಾರತಕ್ಕೂ ಹೆಲ್ಪ್ ಆಗ್ತಿತ್ತು. ಇವರಿಬ್ರು ಅಕ್ಕಪಕ್ಕದಲ್ಲಿರೋರು ಚೆನ್ನಾಗಿ ಆಗ್ಬಿಟ್ರೆ ಇದು ಥ್ರೆಟ್ ಅಂತ ಆಕೆಯನ್ನ ಓಡಿಸ್ಬಿಟ್ರು. ಯಾರು ಮಾಡಿದ್ದದು? ಅದು ಅಮೆರಿಕನೇ ಮಾಡಿದ್ದು ಅನ್ನೋದು ಇಡೀ ಜಗತ್ತಿಗೆ ಗೊತ್ತು. ಅಲ್ಲಿ ಕೈಗೊಂಬೆ ನೊಬೆಲ್ ತನ್ನ ಕೂರಿಸ್ಕೊಂಡಿದ್ದಾರೆ. ಪಾಕಿಸ್ತಾನವನ್ನು ತನ್ನ ಹಿಡಿತದಲ್ಲಿ ಇಟ್ಕೊಳ್ಳುವಂತಹ ಪ್ರಯತ್ನ America ಸದಾ ಮಾಡ್ತಿರತ್ತೆ. ಹಾಗಾಗಿ ಇದೇ ದಿಟ್ಟೋ ಬ್ಲೂ ಪ್ರಿಂಟ್ ಇರಾನ್ದು ಆಗಿತ್ತು. America ಕಂಪ್ಲೀಟ್ ಆಗಿ Iran ತನ್ನ ಹಿಡಿತಕ್ಕೆ ತಗೊಳ್ಳೋದಿಕ್ಕೆ Israel ಅನ್ನು ಹೆಂಗೆ ಆಡಿಸಿದೆ ನೋಡಿ. ಈಗ Israel ಒಂದು ಯುದ್ಧದಿಂದ ಆಲ್ರೆಡಿ ದಣಿದಿದ್ದಂಥ Israel ದಂಡೆತ್ತಿ ಹೋಯ್ತು. ಹೌದೌದು, ನ್ಯೂಕ್ಲಿಯರ್ ವೆಪನ್ ಹಾಕೇ ಬಿಡ್ತಾರೆ ಇನ್ನೇನು ನಮ್ಮ ಮೇಲೆ Iran ಅನ್ನೋ ರೀತಿಯಲ್ಲಿ ದಾಳಿ ಮೇಲೆ ದಾಳಿ ಬಂತ America. ಬಂದಿದ್ದ ಎಂಡಲ್ಲಿ ಅಲ್ಲಿ ತನಕ ಎಷ್ಟು ಯುದ್ಧ ಎಷ್ಟು ತೀವ್ರ ಸ್ವರೂಪದಲ್ಲಿ ನಡೆದಿದೆ ಅಂದ್ರೆ ನ್ಯೂಯಾರ್ಕ್ ಟೈಮ್ಸ್ ರಿಪೋರ್ಟ್ ಮಾಡಿದೆ, ಎಲ್ಲ ಪ್ರಮುಖ ಪತ್ರಿಕೆಗಳು ರಿಪೋರ್ಟ್ ಮಾಡಿವೆ. ಈಗ Israel ಬಳಿ ಇಂಟರ್ಸೆಪ್ಷನ್ಗೆ ಅಲ್ಲಿಂದ ಬರುವಂತಹ ಮಿಸೈಲ್ಗಳನ್ನ ಲಾಂಗ್ ರೇಂಜ್ ಇಂಟರ್ಸೆಪ್ಟ್ ಮಾಡೋದಕ್ಕೆ ಬೇಕಾದ ಶಸ್ತ್ರಾಸ್ತ್ರಗಳು ಮುಗಿದು ಹೋಗ್ತಿವೆ ಅಂತ. ಅವರ ಆ್ಯರೋ, ಥಾಡ್ ಯಾವುದು ಸಾಕಾಗ್ತಿಲ್ಲ, ಇನ್ನಷ್ಟು ಅವ್ರಿಗೆ ಶಕ್ತಿ ಬೇಕು ಅನ್ನೋ ಮಟ್ಟಿಗೆ ಸುದ್ದಿಗಳು ಬಂದ್ವು. ಆ ರೀತಿ Israel ಕೂಡ ನಲುಗು ಹೋಯ್ತು. ಆದ್ರೆ ಅವ್ರಿಗೇನು ಸಿಕ್ತು? ಸಿಗ್ತಾ ಇರೋದು ಈಗ ಅಮೆರಿಕಾಗೆ Israel ನ ಪ್ರತಿ ಬಾರಿಯೂ ತನಗೆ ಬೇಕಾದವರನ್ನ ಹೊಡೆಯೋದಕ್ಕೆ ಅಂತಾನೆ ಯೂಸ್ ಮಾಡ್ಕೊಳ್ಳುತ್ತೆ America. ಅವ್ರಿಗದ ಆಧಾರನೂ ಹೌದು, ಇಷ್ಟೆಲ್ಲ ಯುದ್ಧ ಮಾಡಿದ್ರು ಅವ್ರು ಶ್ರೀಮಂತ ರಾಷ್ಟ್ರಾಗೆ ಉಳ್ಕೊಳ್ತಾರೆ Israel. ಯಾಕಂದ್ರೆ ಬರ್ತಾ ಇರತ್ತೆ ಈ ಕೆಲಸ ಮಾಡೋಕೆ ಅಂತಾನೆ ಸದಾ ಕಾಲ Israel ಅನ್ನ ಜೀವಂತವಾಗಿ ಶಕ್ತಿಯುತವಾಗಿ America ಉಳಿಸ್ಕೊಂಡಿರತ್ತೆ. ಈ ಸಲ ಅಂತೂ ಸಿಕ್ಕಾಪಟ್ಟೆ ಪೆಟ್ಟು ತಿಂದಿದೆ Iran. ಈ ಸಲ ತುಂಬಾ ಸ್ಟ್ರಾಟಜಿಕ್ ಆಗಿ ಹೊಡೆದಿದೆ Israel ಗೆ. ಏನು ಕಡಿಮೆ ಇಲ್ಲ ಡ್ಯಾಮೇಜ್. Israel ಮಾಡಿದ್ದು ದೊಡ್ಡ ಮಟ್ಟದ್ದು, Iran ಮಾಡಿದ್ದೇನು ಕಡಿಮೆ ಇಲ್ಲ ಅನ್ನೋ ಥರ ಆಗಿದೆ. ತನಗೇನು ಬೇಕೋ ಅದನ್ನ Trump ಈಗ ಸಾಧಿಸಿ ಬಿಟ್ಟಿದ್ದಾರೆ. America ಅಂದುಕೊಂಡ ಲೆಕ್ಕವನ್ನ ಪಕ್ಕಾ ಮಾಡ್ಕೊಂಡಿದೆ. ಈ ರೀತಿ Iran ನ ಮೇಲೆ ಇತಿಹಾಸದಲ್ಲಿ ಎಷ್ಟೆಲ್ಲ ದಾಳಿಗಳು, ಅಲ್ಲಿನ ನಾಯಕರನ್ನ ಕೊಂದು ಬಿಸಾಕಿದೆ, ಯಾರು ಮಾತು ಕೇಳಲ್ವೋ ಅವರನ್ನ ಫಿನಿಶ್ ಮಾಡಿದ್ದಾರೆ ಅನ್ನೋದಕ್ಕೆ ಬೇಕಾದಷ್ಟು ಎಕ್ಸಾಂಪಲ್ಗಳು ಸಿಗ್ತವೆ ನೋಡಿ. 1950ಯಲ್ಲಿ ಆಗಿದ್ದಿದೆ. ಅವತ್ತು ಬಂದಂತಹ ನಾಯಕನನ್ನ ಅಲ್ಲಿ ದೇಶದ ಒಳಗಡೆ ಆಕ್ರೋಶ ಶುರುವಾಗುತ್ತೆ. ಪಾಶ್ಚಿಮಾತ್ಯರ ಕಂಟ್ರೋಲನ್ನು ತೈಲ ನಿಕ್ಷೇಪದ ಮೇಲೆ ನಿಲ್ಲಿಸಬೇಕು ಅನ್ನುವಂಥ ಆಕ್ಷೇಪ, ಆಕ್ರೋಶ ಶುರುವಾದಾಗ ಧ್ವನಿ ಹೇಳ್ತಾ ಇದ್ದಂಗೆ ಅವತ್ತಿನ ನಾಯಕನನ್ನು ಕೊಂದು ಬಿಸಾಕ್ತಾರೆ. ಅದಾದ ಮೇಲೆ ಮೊಹಮ್ಮದ್ ಮೊಸಾದೆಗ್ ಬರೋದು, ಗುಲಾಮಗಿರಿಯನ್ನ ಕೊನೆಯಾಗಿಸ್ತೀವಿ, ಯಾವ ದೇಶದ ಕೈಗೊಂಬೆಯೂ ಅಲ್ಲ ಅಂತಾನೆ ಎಂಟ್ರಿ ಕೊಡೋದೇ ಮೊಹಮ್ಮದ್ ಮೊಸಾದೆಗ್. AIOC oil ಕಂಪನಿಯನ್ನ ರಾಷ್ಟ್ರೀಕರಣಗೊಳಿಸ್ತಾರೆ. ಆಗ ಬ್ರಿಟಿಷರಿಗೂ ಅಮೆರಿಕಾಗೂ ಬೆಂಕಿ ಹೊತ್ಕೊಂಡ್ಬಿಡತ್ತೆ. ಇವ್ರು Russia ದ ಜೊತೆಗೂ ಕೈ ಸೇರಿಸ್ಬಿಟ್ರೆ ಇನ್ನು ನಮಗೆ ಪರ್ಷಿಯನ್ ಗಲ್ಫ್ ಮೇಲೆ ಕಂಟ್ರೋಲ್ ತಪ್ಪೇ ಹೋಗ್ಬಿಡುತ್ತೆ ಅಂತ ಇಂಟರ್ನಲ್ ಅಲ್ಲೆಲ್ಲ Iran ನ ಒಳಗಡೆ ಅವರವರೇ ಎಕ್ಸ್ ಯಾರು ಲೀಡರ್ ಇದ್ರಲ್ಲ ಅವರು, ಈಗಿರೋರು ಕಿತ್ತಾಡ್ಕೊಳ್ಳೋ ರೀತಿಯಲ್ಲಿ ಆಂತರಿಕ ದಂಗೆ ಎಬ್ಬಿಸ್ತಾರೆ. ಅದಕ್ಕೆ $1 ಲಕ್ಷ ಅವತ್ತಿನ ಕಾಲದಲ್ಲಿ America ಖರ್ಚು ಮಾಡಿತ್ತು CIA ಅನ್ನುವಂಥದ್ದು ಮಾಹಿತಿ. $1 ಲಕ್ಷ ಆಂತರಿಕ ದಂಗೆಗೋಸ್ಕರವೇ ಸುರಿದಿತ್ತು America ಆ ಕಾಲಕ್ಕೆ. ಸೊ ಪತ್ರಿಕೆಗಳೆಲ್ಲ Iran ನಲ್ಲಿ ಪತ್ರಿಕೆಗಳು ಹೆಂಗೆ ಫಂಡ್ ಆಗಿರ್ತವೆ ಅಂದ್ರೆ, Russia ದ ಕೈಗೊಂಬೆ ಆಗ್ಬಿಟ್ಟಿದ್ದಾನೆ ಈ ಮೊಸಾದೇಗ್, ಆತನ ನಾಯಕತ್ವದಲ್ಲಿ Iran ಹಾಳಾಗಿ ಹೋಗ್ತಿದೆ ಅಂತ ರಿಪೋರ್ಟು. ಎಲ್ಲೆಡೆ ಆಕ್ರೋಶ ಈ ನಾಯಕನ ವಿರುದ್ಧ, ಮತ್ತೊಬ್ಬ ಇನ್ನೊಬ್ಬ ರಾಷ್ಟ್ರದ ಕೈಗೊಂಬೆಯಾಗಿ ಕುಣಿತಿದ್ದಾನೆ ಅನ್ನೋ ರೀತಿಯಲ್ಲಿ ಆಂತರಿಕ ದಂಗೆಯೇ ಆತ ಕಂಗೆಟ್ಟು ಹೋಗೋ ರೀತಿಯಲ್ಲಿ ಮಾಡ್ಬಿಡತ್ತೆ. ಸೊ ಕಾಲ ಕಾಲಕ್ಕೂ ಯಾರು ದೇಶದ ಹಿತಾಸಕ್ತಿ ತಲೆಯಲ್ಲಿಟ್ಕೊಂಡು ಬರ್ತಾರೋ ಅವರನ್ನೆಲ್ಲ ಮುಗಿಸೋದಕ್ಕೆ ಸಿಕ್ಕಾಪಟ್ಟೆ ದುಡ್ಡು, ಶ್ರಮ, ಕೊನೆಗೆ ಯುದ್ಧ ಬೇಕಾದ್ರೂ ಯುದ್ಧ ಎಲ್ಲ ಮಾಡಿಸ್ಕೊಂಡು ಬಂದಿದೆ America. ಆ ಕಾಲಕ್ಕೆ ಬ್ರಿಟಿಷರು ಕೂಡ ಅದೇ ಕೆಲಸವನ್ನು ಮಾಡಿದ್ರು. ಈಗ ಭಾರತದಲ್ಲಿ ಏನು ಕಡಿಮೆ ಪ್ರಯತ್ನ ಮಾಡಿದ್ರ ಇಲ್ಲಿನ ಸರ್ಕಾರ ಸುಭದ್ರವಾಗಿರಬಾರ್ದು ಅಂತ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಟೂಲ್ ಕಿಟ್ಗಳು ಹೆಂಗೆ ಕೆಲಸ ಮಾಡಿದ್ವು, ಸೋರಸ್ಸು ಮತ್ತೊಬ್ರು ಯಾವ ರೀತಿ ಹೊಡೆತ ಕೊಡೋಕೆ ಪ್ರಯತ್ನ ಮಾಡಿದ್ರು, Modi ಮತ್ತೆ ಬಂದ್ಬಿಟ್ರೆ ಗಟ್ಟಿ ಆಗ್ಬಿಡ್ತಾರೆ ಮೂರನೇ ಅವಧಿಗೆ. ಭಾರತ ಇಂಥದ್ದೊಂದು ನಾಯಕತ್ವವನ್ನು ಹೊಂದಿದ್ರೆ ತಾನೇ ಅಭಿವೃದ್ಧಿ ಹೊಂದ್ಕೊಂಡು ಹೋಗೋದು. ಇವರು ವೀಕ್ ಆಗಿಬಿಟ್ರೆ, ಅವರವರೇ ಕಿತ್ತಾಡ್ಕೊಳ್ಳುವಂತಹ ಒಂದು ಅಭದ್ರ ಸರ್ಕಾರ ಬಂದುಬಿಟ್ರೆ ಈಸಿ ಅಲ್ವಾ? ಅದಕ್ಕೋಸ್ಕರ ಎಷ್ಟು ಪ್ರಯತ್ನ ಆಯ್ತು, ಅದು ಹೊಡೆತನೂ ಕೊಡ್ತು. ನಿರೀಕ್ಷೆ ಮಾಡಿದಷ್ಟು ಸೀಟ್ಸ್ ಬರಲಿಲ್ಲ ಲೋಕಸಭೆಯಲ್ಲಿ. ಅದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ವಿಶ್ಲೇಷಣೆಗಳು ಆಗಿವೆ. ಸೊ ಭಾರತದಲ್ಲೂ ಆ ಪ್ರಯತ್ನ ಆಗಿದೆ. ಬಾಂಗ್ಲಾದಲ್ಲಿ ಕಣ್ಣಾರೆ ನೋಡಿದೀವಿ. ಈಗ ಬಾಂಗ್ಲಾದ ಪರಿಸ್ಥಿತಿ ಏನಾಗಿ ಹೋಯ್ತು, ಹಸೀನಾ ಇದ್ದಾಗ ಹೆಂಗಿತ್ತು ಅನ್ನೋದು ಕಣ್ಣಾರೆ ನೋಡಿದ್ದೀವಿ. ಹಾಗಾಗಿ America ತನ್ನ ಸ್ವಾರ್ಥಕ್ಕೆ, ತನ್ನ ದಾಹಕ್ಕೆ ಯಾರನ್ನು ಬೇಕಾದರೂ ಬಲಿ ಕೊಡತ್ತೆ, ಯಾರನ್ನು ಬೇಕಾದರೂ ತಂದು ಕೂರ್ಸತ್ತೆ. ಈಗ ಕೆಲವೇ ದಿನಗಳಲ್ಲಿ khamenei ಖಲಾಸ್ ಆಗಿರೋ ಸುದ್ದಿ ಬರ್ದಿದ್ರೆ ಹೇಳಿ, ಹೆಂಗ್ ಬೇಕಾದ್ರೂ ಆಗ್ಬಹುದು. ಮತ್ತೊಬ್ಬನನ್ನ ಕೂರಿಸುವ ಮೂಲಕ ಆದ್ರೂ ಆಗಬಹುದು, ಆತನನ್ನ ಪವರ್ಲೆಸ್ ಮಾಡಿ ತಲೆ ಮರೆಸ್ಕೊಂಡು ಹೋಗೋ ರೀತಿಯಾದ್ರೂ ಮಾಡಬಹುದು, ಇಲ್ಲ ಅನ್ನೌನ್ ಗನ್ ಮ್ಯಾನ್ಗಳ ಕೈ ಚಳಕವಾದ್ರೂ ಸರಿ khamenei ಖಲಾಸ್ ಆಗಬೇಕು ಅನ್ನೋದೇ ಟಾರ್ಗೆಟು. ಕದನ ವಿರಾಮ ಒಂದು ನಾಟಕ ಅಷ್ಟೇ ಅದು. ಆದರೆ Russia ಮಾತ್ರ ಈ ಸಲ ತುಂಬಾ ಕ್ಲೋಸ್ ಆಗಿ ಮಾನಿಟರ್ ಮಾಡ್ತಿದೆ. ಖಮೇನಿಯನ್ನ ಟಚ್ ಮಾಡಿದ್ರೆ ಸುಮ್ಮನಿರಲ್ಲ, ಇದು ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬಿಡುತ್ತೆ. ಯಾವುದೇ ಸ್ವರೂಪದಲ್ಲಿ khamenei ಟಚ್ ಮಾಡಿದ್ರೆ America ನಾವು ಎತ್ತುಕೊಳ್ತೀವಿ, ನೆಕ್ಸ್ಟ್ ನಮ್ಮದು ಶುರು ಆಗತ್ತೆ ದಾಳಿ ಅನ್ನೋ ಮಟ್ಟಿಗೆ ಎಚ್ಚರಿಕೆ ಕೊಟ್ಟಿದೆ. khamenei ಇಲ್ಲ ಅಂದ್ರೆ ನಾವು ಯಾವುದೇ ಸ್ಟೆಪ್ ತಗೊಳಕ್ ರೆಡಿ ಅಂತ. ಸೊ khamenei ರಕ್ಷಣೆಗೆ ಈಗ Russia ನಿಂತಿದೆ. ಹಂಗಂತ America ಸುಮ್ಮನಾಗ್ಬಿಡುತ್ತೆ ಅಂತಲ್ಲ, ಇದೆಲ್ಲ ಮಾನಿಟರ್ ಮಾಡಿ ಸದ್ಯಕ್ಕೆ ಕದನ ವಿರಾಮದ ಒಂದು ನಾಟಕವನ್ನ, ಬೃಹನ್ ನಾಟಕವನ್ನ ಆಡ್ತಿರೋದು Trump ಅನ್ನೋದು ವೆರಿ ವೆರಿ ಕ್ಲಿಯರ್. ಅಸಲಿ ಟ್ವಿಸ್ಟ್ ಇದು, Iran Israel ಯುದ್ಧದ ಅಸಲಿ ಟ್ವಿಸ್ಟ್ ಇದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.